ಸ್ನೇಹಿತರೆ ನಮಸ್ತೆ, TILES VIVEK KANNADA ಚಾನಲ್ಗೆ ಸ್ವಾಗತ. ನೋಡಿ ಇಷ್ಟೆಲ್ಲ ಬಾರ್ಡ್ರು ನೋಡ್ಸಿಲಿ, ಇದೆಲ್ಲ ಬಾರ್ಡ್ರು ತುಂಬ ಚೆನ್ನಾಗಿ ಹಾಕ್ಬಿಟ್ವಿ ನಾವು. ನೋಡಿ ಇದೆಲ್ಲ ಹಾಕ್ಬಿಟ್ವಿ ಬಾರ್ಡ್ರು. ಆದರೆ ಕೆಳಗಡೆ ನೋಡ್ರಿ ಅಷ್ಟು ಗ್ಯಾಪ್ ನಿಂತ್ಕೊಂಡ್ಬಿಡ್ತು, ಕಾಣಿಸ್ತಾ ಇದೆಯಾ? ಏನು ಮಾಡೋದು, ಅಲ್ಲಿ ಬಾರ್ಡ್ರ್ ಹಾಕ್ಲೇಬೇಕು, ಯಾಕಂದರೆ ಸುತ್ತು ಕವರ್ ಮಾಡ್ಬೇಕು. ಬಾರ್ಡ್ರು ಕವರ್ ಮಾಡಿದ್ರೇ ಚೆನ್ನಾಗಿ ಬರೋದು. ಸರ್ ಇದಕ್ಕೆ ನೋಡ್ರಿ ಇಲ್ಲೊಂದು ಕಟ್ಟೆ ನಿಂತ್ಬಿಟ್ಟಿದೆ, ಇದಕ್ಕೇನು ಮಾಡೋಕ್ಕಾಗಲ್ಲ. ಪ್ಲಾಸ್ಟಿಕ್ ಮಾಡಿಸಿದ್ರೆ ಚೆನ್ನಾಗಿ ಕಾಣಲ್ಲ, ರೈಸರ್ ಹಾಕಿ ಮೇಲೆ ಪೀಸ್ ಹಾಕ್ತೀವಿ. ಹಂಗಾಗಿ ನೋಡಿ ಇದನ್ನೆಲ್ಲ ನೀಟಾಗಿ ಕಟ್ ಮಾಡಿ ಮತ್ತೆ ಅಲ್ಲೂ ಬ್ಲ್ಯಾಕ್ ಬಾರ್ಡ್ರ್ ತಗೊಳ್ತಾ ಇದೀವಿ. ಕೆಳಗಡೆಯಿಂದ ಮಾಡು ಸೆಕೆಂಡ್ ಮೇಲೆ ಕೆತ್ತಾಳು. ನೋಡಿ ಇದನ್ನ ಮೆಜರ್ಮೆಂಟ್ಗೆ ಅಂತ ಇಟ್ಕೊಂಡಿದ್ವಿ, ಕಿತ್ತೋಗಿದೆ. ಮತ್ತೆ ಈಗ ಅಂಟಿಸ್ಕೊಬೇಕು. ಏನು ಮಾಡ್ತೀರಾ, ಕಿತ್ತೋಗೋದನ್ನೆಲ್ಲ ಅಂಟಿಸ್ಕೊಂಡು ಮಾಡೋದೇ ಆಗೋಯ್ತು. ಏನಂತೀರಾ ಮಣಿ?
ಫೆವಿಕ್ವಿಕ್ ಹಾಕೋದು ಇವಾಗ.
ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ. ಛೀ!
ಕೆಲವೊಮ್ಮೆ ಈ ಥರ ಕೈಯೆಲ್ಲ ಅಂಟ್ಕೊಳ್ಳುತ್ತೆ. ಏನು ಮಾಡೋದು, ಏನು ಮಾಡೋದು? ಈ ಥರ ಬಿಸಾಕಿ ಇನ್ನೊಂದು ಈ ಥರ ಅಂಟಿಸಿ ಕೊಡಿಲಿ. ನೋಡಿ ಈ ಥರ ಮಾಡ್ತಾ ಇದ್ದೀವಿ. ಏ ಮರಿ ಮರಿ ಅಲ್ಲ ಅಂಟಾಕ್ಬಾರ್ದಾಗಿತ್ಲೇ, ಈ ಕಡೆಯಿಂದ ಅಂಟಿಸ್ತೀಯ ಅನ್ಕೊಂಡೆ ನಾನು. ಅಲ್ಲಿ ಕಟಿಂಗ್ ಮಾಡೋದು ಬೇಡ,
ಯಾಕ್ರೆ ಹಿಂಗೆ ಅಂತ ಕೊಡ್ತೀವಿ ನಮಗೆ? ಆ ಮಾಡು, ಆ ಕಡೆ ಆ ಕಡೆ ಮಾಡ್ಬಿಡು, ಹೋಗು.
ಮಾಡಿ ನೋಡ್ರಿ.
ಮಾಡಿ ನೋಡಿ,
ಥೋ, ಮಾಡಾರಿ ಕ್ಲೌಡು.
ಅಯ್ಯೋ, ನೀವು ನಿಮ್ಮ ಮಾತು.
ಮಾಡ್ಬಿಡು ಇವಾಗ. ಅಳತೆ ತಗೊಂಡು ಅಳತೆನೂ ಮಾಡ್ತದೆ.
ಆಯ್ತಾ?
ಹಾಂ.
ಕಿತ್ತಾಕು.
ಹಾಂ.
ಕಿತ್ತಾಕು.
ಹೊಡೆದಾಕು. ಇದು ಪೂರ್ತಿ ಕಟಿಂಗ್ ಮಾಡಿ ಮತ್ತೆ ವಿಡಿಯೋ ಮಾಡ್ತೀನಿ. ಕಟ್ ಮಾಡಿ.
ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. Okay friend, bye.